ಬಿಸಿ ಚಪಾತಿ, ಸೌತೆಕಾಯಿ ಈರುಳ್ಳಿ ಪೀಸುಗಳು, ಬೌಲ್ ತುಂಬ palak gravy. ಅದರ ರುಚಿ ಇನ್ನೂ ಹೆಚ್ಚಿಸೋಕ್ಕೆ ನಾನು ಸೋಯಾ ಚಂಕ್ಸ್ ಹಾಕಿದ್ದೀನಿ. ಚಪಾತಿ ಕಟ್ ಮಾಡೋದು, ಗ್ರೇವಿ ನಂಚ್ಕೊಳ್ಳೋದು, ಜೊತೆಗೆ ಸೋಯಾ ಚಂಕ್ಸ್ ತಿನ್ನೋದು. ಅದು ತಿಂದ ಮೇಲೆ ಹೇಳ್ತೀರಾ ನೀವು ಎಷ್ಟು ಟೇಸ್ಟು ಅಂತ. ಹಾಯ್, ಹಲೋ, ನಮಸ್ಕಾರ. ನಾನಿದಿನ ಗ್ರೇವಿ ಮಾಡ್ಕೊಂಡು ಬಂದಿದ್ದೀನಿ ಪಾಲಕ್ದು. ಇದೇನಪ್ಪ palak gravy ಅಂತಾರೆ, ಗ್ರೀನೇ ಇಲ್ಲ ಅಂತ ತಿಳ್ಕೊಂಡಿರ್ಬೋದು. ನಾನಿಲ್ಲಿ ಎರಡು ಕಟ್ಟು ಪಾಲಕ್ ಮಾತ್ರ ಹಾಕಿದ್ದೀನಿ. ಸ್ವಲ್ಪ ಗ್ರೀನ್ ಬರಬೇಕಂದ್ರೆ ನೀವು ಇನ್ನೊಂದು ಕಟ್ಟು ಪಾಲಕ್ಕು ಜಾಸ್ತಿ ಹಾಕ್ಬೋದು. ತುಂಬ ಸರಳ ರೀತಿಯಲ್ಲಿ ಮಾಡಿದ್ದೀನಿ. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಎರಡು ಕಟ್ಟು ಪಾಲಕ್ ಸೊಪ್ಪನ್ನು ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಯಾವುದೇ ತರಕಾರಿ ಅಷ್ಟು ಮಾರ್ಕೆಟಿಂದ ತಂದಾಗ ನೀರಿಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಒಂದು ಕಾಲು ಗಂಟೆ ನೆನೆಸಿಟ್ಟು ತೊಳೆದು ನಂತರ ಉಪಯೋಗಿಸ್ಬೇಕು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಈ ಪಾಲಕ್ ಸೊಪ್ಪನ್ನು ನೀರಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ನಂತರ ಬಸಿದು ಅದನ್ನು ರುಬ್ಬಿಡ್ತೀನಿ. ಪಾಲಕನ್ನು ಬೇಯಿಸಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಗಸಗಸೆ, ಒಂದು ಸ್ಪೂನು ಗೋಡಂಬಿನ ಎರಡು ಗಂಟೆ ಮುಂಚೆ ನೆನೆಸಿ ರುಬ್ಬಿಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಿನ ಈರುಳ್ಳಿ, ಒಂದು ಚಿಕ್ಕದಾದ ದೊಣ್ಣೆಮೆಣಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಬಾದಾಮಿ ಸೈಜಿನ ಟೊಮೊಟೊನ ಪ್ಯೂರಿ ಮಾಡಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದೆ, ಕರಿಬೇವಿದೆ, ನಾಲ್ಕು ಸ್ಪೂನು ಹಸಿ ಬಟಾಣಿ ಇದೆ. ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಪುಡಿ ಒಂದು ಸ್ಪೂನು, ಜೀರಿಗೆ ಪುಡಿ ಒಂದು ಸ್ಪೂನ್ ಇದೆ. ಹಾಗೆ ಕಾಸೂರಿ ಮೇಥಿ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಗರಂ ಮಸಾಲೆ ಕಾಲು ಚಮಚ ಇಟ್ಕೊಂಡಿದ್ದೀನಿ. ಹಾಗೆ ಲಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಪಾಲಕ್ ಗ್ರೇವಿಗೆ ಒಂದು ಬೌಲಷ್ಟು ಸೋಯಾ ಚಂಕ್ಸ್ ತೊಗೊಂಡಿದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನಾಲ್ಕು ಲೋಟದಷ್ಟು ನೀರು, ಅದಕ್ಕೆ ಎರಡು ಸ್ಪೂನಷ್ಟು ಹಾಲು ಹಾಕಿ ಒಲೆ ಮೇಲೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಕುದಿಬೇಕು, ಯಾಕಂದರೆ ಸೋಯಾ ಚಂಕ್ಸ್ ಇದೆಯಲ್ಲ, ಅದನ್ನು ತಣ್ಣೀರಲ್ಲಿ ನೆನೆಸಿ ಹಿಂಡೋದಕ್ಕಿಂತ ಈ ಥರ ಮಾಡಿದರೆ ತುಂಬ ಮೃದುವಾಗಿ ಬರುತ್ತೆ, ಹಾಗೆ ಬೇಗ ಬೇಯತ್ತೆ. ಈಗ ನೀರು ಕುದೀಲಿ. ಈ ನೀರಿಗೆ ಚಂಕ್ಸ್ ಹಾಕೋಣ. ಚಂಕ್ಸ್ ಹಾಕಿದ ಮೇಲೆ ನೋಡಿ ಸ್ವಲ್ಪ ಹೀಗೆ ಮಾಡಬೇಕು, ಮಿಕ್ಸ್ ಆಗಬೇಕದು, ಮೃದು ಬರುತ್ತೆ ಹಿಂಗೆ ಮಾಡಿದಾಗ. ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬಿಡೋಣ. ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಬಸಿ ಹಾಕಿಟ್ಕೊಂಡಿದ್ದೀನಲ್ಲ, ನಂತರ ಹೀಗೆ ತೊಗೊಂಡು ಈ ಬಿಸಿ ಇದೆ ಸ್ವಲ್ಪ ತಣ್ಣಗಾಗಬೇಕು, ಹೀಗೆ ಗಟ್ಟಿ ಹಿಂಡಬೇಕು. ಗಟ್ಟಿ ಹಿಂಡಿದ ತಕ್ಷಣ ಇದರ ನೀರಿನ ಅಂಶ ಎಲ್ಲ ಹೋಗುತ್ತೆ. ಹಾಗೆ ತುಂಬ ನೋಡಿ ಮೃದು ಬರುತ್ತೆ. ಈಗಲೇ ಎಷ್ಟು ಮೃದು ಇದೆ ಅಂತ. ಈ ಗ್ರೇವಿಗೆಲ್ಲ ತುಪ್ಪ ಹಾಕಿದರೆ ಟೇಸ್ಟು. ನಾನು ಎರಡು ಸ್ಪೂನು ತುಂಬ ತುಪ್ಪ ಹಾಕ್ತೀನಿ. ನಾನಿಲ್ಲಿ ಸಾಸಿವೆ ಕಾಳು ಹಾಕ್ತೀನಿ, ಹಾಗೆ ಅರಿಶಿನ ಹಾಕೋಣ, ಕರಿಬೇವಿನ ಎಸಳು ಹಾಕೋಣ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವಾಗಲೂ ಸ್ವಲ್ಪ ಫ್ರೈ ಆದರೆ ಅದು ಘಮ ಜಾಸ್ತಿ ಬರೋದು. ಈಗ ಈರುಳ್ಳಿ, ಅದ್ರ ಜೊತೆಗೆ ದೊಣ್ಣೆಮೆಣಸು, ಉರಿ ಸ್ವಲ್ಪ ಸಣ್ಣದಾಗಿ ಇಟ್ಕೊಳ್ಳೋಣ.
ಹಸಿ ಬಟಾಣಿ, ಗಸಗಸೆ ಮತ್ತು ಗೋಡಂಬಿ ಪೇಸ್ಟನ್ನು ಹಾಕೋಣ. ಸ್ವಲ್ಪ ಇದು ಹಸಿ ವಾಸನೆ ಹೋಗಬೇಕು. ಟೊಮೊಟೊ ಪ್ಯೂರಿ ಹಾಕು. ಟೊಮೊಟೊ ಪ್ಯೂರಿನೂ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕು. ಈಗ ರುಬ್ಬಿರೋ ಪಾಲಕ್ಕನ್ನು ಹಾಕೋಣ. ಈಗ ಪಾಲಕ್ಕು ಹಸಿ ವಾಸನೆ ಹೋಗೋವರೆಗೂ ಕುದಿಬೇಕು. ಈಗ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಖಾರಕ್ಕೆ ಅಚ್ಚ ಖಾರದ ಪುಡಿ ಮಿಕ್ಸ್ ಮಾಡೋಣ. ರುಚಿಗೆ ಉಪ್ಪು, ಸೋಯಾ ಚಂಕ್ಸ್ ಪುನಃ ಒಂದು ಐದು ನಿಮಿಷ ಬೇಯಬೇಕು. ಚಂಕ್ಸ್ ಬೇಡ ಅಂದರೆ ಪನ್ನೀರ್ ಹಾಕ್ಬೋದು ಅಥವಾ ಆಲೂಗೆಡ್ಡೆನ ಬೇಯಿಸಿ ಕಟ್ ಮಾಡಿ ಹಾಕ್ಬೋದು. ಈಗ ಒಂದು ಅರ್ಧ ಕಪ್ಪು ನೀರು ಹಾಕ್ತೀನಿ. ಸ್ವಲ್ಪ ಗಟ್ಟಿ ಬಂದುಬಿಟ್ಟಿದೆ. ಚಂಕ್ಸನ್ನ ಬಿಸಿ ನೀರಿಗೆ ಹಾಲಾಕಿ ಅದರಲ್ಲಿ ಸ್ವಲ್ಪ ಹೊತ್ತು ಇಟ್ಟು ನಂತರ ಹಿಂಡಿರೋದ್ರಿಂದ ಇದು ಎಷ್ಟು ಬೇಗ ಬೇಯುತ್ತೆ, ಹಾಗೆ ತುಂಬ ಮೃದು ಬರುತ್ತೆ. ಕಾಸೂರಿ ಮೆಂತ್ಯ ಹಾಕೋಣ, ಗರಂ ಮಸಾಲೆ, ಕೊನೆಯಲ್ಲಿ ಲಿಂಬೆ ರಸ. ಲಿಂಬೆ ರಸ ಹಾಕಿದ ಮೇಲೆ ಮತ್ತೆ ಕುದಿಸ್ಬಾರ್ದು, ಅದರ ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ನಂತರ ಕೊತ್ತಂಬರಿ ಸೊಪ್ಪು. ರುಚಿ ರುಚಿಯಾದ palak gravy ರೆಡಿಯಾಯಿತು. ನೋಡಿದ್ರಲ್ಲ ಎಷ್ಟೊಂದು ಸರಳ ರೀತಿಯಲ್ಲಿ palak gravy ಮಾಡ್ಬೋದು ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ, ಇದ್ರ ಟೇಸ್ಟ್ ನೋಡಿ, ನೀವು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.